ದೇವರಾಜ ನೋಡ್ರಿ ಪೂರ್ತಿ ಚಳಿ ಸುತ್ತಿ ಬಿಟ್ಟನ.
ಚಳಿ ಹಿಡಕ.
ಚಳಿ ಹಿಡಕೈತಲ್ಲ. ನೀರ್ ನೋಡ್ರಿ ಈಗ ಹೆಂಗದಂತ. ಇಲ್ಲಿ ಸೀತಾಫಲ ಕಾಯ್ದ ನೋಡ್ರಿ. ಹೂ ಹಣ್ಣಿಲ್ಲ
ನಮ್ಗ್ ಬಂದ್ ರೂಪಾಯಿ ಅಣ್ಣ ಸಿಕ್ಕಿತ್ರಿ.
ಫ್ರೆಂಡ್ಸ್ ನೋಡ್ರಿ, ಕಾಯದಂತ ತಿಳಿದ್ರಿ, ಹಣ್ಣಾದ್ರೆ ಇಲ್ಲಿ ನೋಡ್ಗ.
ನಾವಿನ್ನ ಬಲ್ತದಿಲ್ಲ ಮಂಗ್ ಮಾಡಿದೀವಿ.
ಸ್ನೇಹಿತರೆ, ಈಗ ಮಳೆ ನಿಂತದ್ರಿ. ಮಳೆ ಏನದ ಕಂಪ್ಲೀಟ್ ಆಗಿ ಹನಿ ಹನಿ ಬರೋದೆಲ್ಲ ನಿಂತು ಬಿಟ್ಟದ. ಅದಕ್ಕೆ ಏನದ ಹೊರಗೆ ತಿರುಗಾಡಿ ಬರಕ ದೇವರಾಜ ನಾವು ಹೊಂಟೀವ್ರಿ. ಪ್ರಿಯಾ ಇಲ್ಲಿ ನಿಂತಾಳ್ರಿ. ಯಾಕೆ ನಿಂತಾಳಂದ್ರ ಐದು ರೂಪಾಯಿ ಟ್ಯಾಕ್ಸ್ ಕಟ್ಬೇಕ್ರಿ ಇಲ್ಲಿ, ಆಮ್ಯಾಗ ಬಿಡ್ತಾಳ್ರಿ ನಮ್ಗೆ.
ನೋಡ್ರಿ ಇವಾಗ ಪ್ರಿಯಾಂಕಾಗ ಟ್ಯಾಕ್ಸ್ ಕೊಡಕಂತದ, ಇರ್ಲಿಕ್ಕಂದ್ರ ಗಾಡಿ ಮುಂದಕ್ಕೆ ಹೋಗಲ್ಲ ನೋಡ್ರಿ.
ತಗ್ಗ ತದ್ದ ನೋಡ್ ನಡೀತದಂಗ ನೋಡಿ
ನೋಡಮ್ ನಡೀತದ ಅದು.
ಸ್ವಲ್ಪ. ಹ್ಮ್
ಅಲ್ಲಿ ನೋಡ್ರ ಆಯ್ ಕುಂತಾಳ. ನಾವು ಹೋಗ್ತೀವಿ ಇವಾಗ ನಮ್ಮೂರಿನ ಒಂದು ಸುರ್ದಾಳ ಅಂತದ ಅಲ್ಲಿಗೆ. ಕೋಳಿಗಳೆಲ್ಲ ಮೈಲ ಕುಂತಾವ, ಯಾಕಡೆದ ಆ ಕಡೆ ಹೋಗ್ತಾವ ನೋಡ್ರಿ. ಮನೆ ಬಿಟ್ಟು ಹೊರಕ್ಕೆ ಹೋದಂತ್ರ ಅವು ಅವ್ರ ಕೆಲಸ. ನಾವು ಹೋಗ್ತೀವಿ ಹೊಂಟಿವಿ ನೋಡ್ರಿ ಇವಾಗ ಗಾಡಿ ಮ್ಯಾಗ. ಬಾಯ್ ಬಾಯ್. ನೋಡ್ರಿ ಬಸ್ ನಮ್ಮೂರಿಗೆ ಬರ್ತ, ಯಾದಗಿರ್ಲಾಶ್ ನಮ್ಮೂರಿಗೆ.
ಸ್ನೇಹಿತರೆ, ಮಳೆ ಮಾಡೋ ನೋಡ್ರಿ, ಹಂಗೆ ಹಿಂದ ಹಂಗೆ ಆದ್ರೆ ಏನ್ ಮಳೆ ಏನ್ ಕಡಿಮೆ ಆಗಂಗ್ ಕಾಣಿಸವಲ್ತ್ರಿ. ಆ ಏನ ಆಗ್ಲಿ ಬಿಡ, ಬಂದ್ರ ಬರ್ಲಿ ಎಷ್ಟಾದ್ರೂ ಮಳೆ. ಇವಾಗ ನೋಡ್ರಿ ನಮ್ ಊರ್ ಹೊರಗ ನಮ್ ಊರ್ ಹಳ್ಳ ಆದ್ರಿ, ಹಳ್ಳಕ್ ಬಂದ್ರಿ. ಇಲ್ಲಿ ಗಾಳಿ ಅಂತೂ ಸಿಕ್ಕಾಪಟ್ಟೆ ಕ್ಲೀನ್ ಆಗಿರ್ತದ್ರಿ ಯಾವಾಗ್ಲೂ. ಮಾಡ ನೋಡ್ರಿ ಹಂಗೆ ಆಗ್ಬಿಟ್ಟ ನೋಡ್ರಿ, ಮತ್ತ ಮಳೆ ಮಾಡ ಆಗಕತ್ತದ. ಇಷ್ಟೊತ್ತೇನದ ಮಳೆ ಬಂದಿಲ್ಲ, ವರಪಾಗ್ಯದ ಅಂತ ತಿಳಿದಿದೀವ್ರಿ. ಇಲ್ಲ ನೋಡ್ರಿ ನೀರ್ ಎಷ್ಟೊಂದ್ ಹರಿಯಕತ್ತದ ಅಂತ ವರ್ಷ ಪೂರ್ತಿ ಐತ್ರಿ ಹಂಗೆ ನೀರು ಕಂಟಿನ್ಯೂ ಆಗಿ ಸ್ಟಾರ್ಟ್. ದೇವರಾಜ ನೋಡ್ರಿ ಪೂರ್ತಿ ಚಳಿ ಸುತ್ತಿ ಬಿಟ್ಟನ.
ಚಳಿ ಹಿಡಕ
ಚಳಿ ಹಿಡಕೈತಲ್ಲ. ನೀರ್ ನೋಡ್ರಿ ಈಗ ಹೆಂಗದಂತ.
ಇಲ್ಲ ಅದ ಒಂದ್ ದಾರಿನ ಮಾಡಿಬಿಟ್ರಪ್ಪ ಇದ್ರಾಗ ಹೋಗಿ ಹೋಗಿ.
ದಾರಿನೇ ಆಗ್ಯದ
ಹಾ ಇಲ್ಲ ಇಲ್ಲ ಇಲ್ಲ. ಹ್ಞೂ ಈ ಕಡೆ ಅದಾರಿ.
ನೋಡ್ರಿ. ಈ ಹೊಲಗಳೆಲ್ಲ ಹತ್ತಿ ಹೊಲ.
ಇಲ್ಲಿ ಯಾವ ನೋಡ್ರಿ ಕಾಯಿಗ ಬಲ್ತಲ್ಲ
ಹ್ಮ್
ಬಲ್ತಲ್ಲ ಅಲ್ಲಪ್ಪ ಕಾಯಿ.
ಬರ್ತಿರ್ತ ನೋಡಿ ಫ್ರೆಂಡ್ಸ್. ನೋಡ್ರಿ ಇಲ್ಲಿ ಸೀತಾಫಲ ಕಾಯ್ದ ನೋಡ್ರಿ. ಹೂವ ಹಣ್ಣಿಲ್ಲ
ನಮ್ಗ್ ಬಂದ್ರ ಅಣ್ಣ ಸಿಕ್ಕಿತ್ರಿ.
ಫ್ರೆಂಡ್ಸ್ ನೋಡ್ರಿ, ಕಾಯದಂತ ತಿಳಿದ್ರಿ, ಅಣ್ಣ ಆದ್ರೆ ಇಲ್ಲ ಹುಡುಗ.
ನಾವಿನ್ನ ಬಲ್ತದಿಲ್ಲ ಮಂಗ್ ಮಾಡಿದೀವ್ರಿ.
ರೈಟ್.
ಹ್ಞೂ, ನನ್ಗೆ
ಆಫ್ ಮಾಡಿದ್ದೇನು?
ಚಾಲು ಅದ. ಹ್ಮ್
ಸೂಪರ್ ಟೇಸ್ಟ್ ಹಣ್ಣು.
ಅಪ್ಪ ಹರ್ಕೊಂಡ್ ಬರಕ್ ಕುಂತಾನ ಗಿಡ್ಡಿಗೆ. ಅಣ್ಣ ಅದನಪ್ಪ ನಿನ್ ಕೈಯಿಂದ.
ಫ್ರೆಂಡ್ಸ್ ನೋಡ್ರಿ, ಐದು ಕಾಯಿ ಸಿಕ್ಕವ್ರಿ ಸಣ್ಣವು. ಚೀಲದಾಗ ಹಾಕ್ಬಿಡ್ತೀವಿ.
ನೋಡ್ರಿ, ಕಾಯಿಗಳು ಹರಿಲಾಕ ಕುಂತಿವಾಗ ಅಪ್ಪ ಹುಡುಕ್ಯಾಡಕ್ ಕುಂತಾನ ಎಲ್ಲ ಗಿಡದಾಗ. ಆ ಗಿಡದಾಗ ಒಂದನ ಹಣ್ಣು ಸಿಗುತ್ತದ ನೋಡ್ರಿ ಅಪ್ಪಗ. ನಾ ಹೇಳಿ ಒಂದನ ಒಂದ್ ಹಣ್ಣು ಸಿಗುತ್ತದ ಆ ಗಿಡದಾಗ.
ಸಿಗಲ್ರಿ ಯಾವ ದೇವರಾಜ ಅಂದಾಗ ಹಣ್ಣು ಸಿಕ್ಕಿತ್ರಿ, ನಾ ಸಿಗಕ್ಕಿಲ್ಲ ಅಂದಿದ್ದೆ. ಅಂದ್ರೆ ಏನೋ ತಿಂದ್ಬಿಟ್ಟದ್ರಿ ಅರ್ಧಕ್ಕರ್ಧ. ಸ್ನೇಹಿತರೆ ನೋಡ್ರಿ, ನೀರ್ ಎಷ್ಟೊಂದು ಹೊಂಟದಂತ ಹಳ್ಳಕ್ಕ. ಎರಡ್ ದಿವ್ಸ ಸತತವಾಗಿ ಹಂಗೆ ಮಳೆ ಬಿದ್ದದಲ್ರಿ, ಇನ್ನು ನೀರ್ ಸ್ವಲ್ಪ ಕಡಿಮೆ ಆಗ್ಯದ್ರಿ. ಏ ನೀರ್ ಜಾಸ್ತಿ ಆ ಕಡೆ ಎಲ್ಲಿ ಗೊತ್ತೇ ಏನದ ಹಂಗೆ ಇಲ್ಲಿ ತಿರ್ಗಾಡೋದಕ್ ಬಂದಿದೀವ್ರಿ. ವಿಡಿಯೋ ಏನಾಯ್ತು, ಆಮ್ಯಾಗ ಏನದ ಇಷ್ಟು ಸೀತಾಫಲಕಾಯಿ ನಾರ್ದೇವ್ ನೋಡ್ರಿ. ಎಸ್, ಒಂದ್ ಇಪ್ಪತ್ತು ಸೀತಾಪ್ ಹ್ಮ್ ಒಂದ್ ಇಪ್ಪತ್ತು ಇಪ್ಪತ್ತೆರಡು ಸೀತಾಫಲಕಾಯಿ ಹರ್ದೇವ್ರಿ. ಆ ಎರಡು ಕೆಲಸ ಆಯ್ತ್ರಿ ನಮ್ದು. ಈ ಕಡೆ ವಿಡಿಯೋನೂ ಆಯ್ತು, ಈ ಕಡೆ ಸೀತಾಫಲಕಾಯಿನೂ ಆಯ್ತು. ನಿಮ್ಗ ನಮ್ಮೂರಿಂದ ಒಂದು ವ್ಯೂನ ತೋರಿಸ್ದಂಗ ಆಯ್ತು. ಏನ್ ಮಾಡಕತ್ತೆ? ಏ ನೀರ್ ಜಾಸ್ತಿ ಈ ಕಡೆ ಬಾ. ಬಲ್ತಿಲ್ಲ ಅದು, ಬಲ್ತದ ಕೆಂಪ್ ಬಲ್ತಿಲ್ಲ ಅಲ್ಲೇ ಜಾಸ್ತಿ. ಇದು ಚಲೋ ಬಲ್ತದ್ರಿ, ಇದು ಪರವಾಗಿಲ್ಲ.
ಯಪ್ಪ,
ಹಾ
ಸ್ವಲ್ಪ ಇಡ್ಬಾರ, ಕಾಯಿ ಬಾಳ ಅದ.
ಹಾ ಸ್ನೇಹಿತರೆ, ಇಲ್ಲಿ ವ್ಯೂ ಅಂತೂ ಸೂಪರ್ ಆಗ್ಯಾದ್ರೆ ನೋಡ್ರಿ. ಈ ಕಡೆ ಎಲ್ಲ ಹೆಂಗ್ ಕಾಣಿಸ್ತೈತೆ. ಯಾವಾಗನ್ ಕೆಲಸ ಇಲ್ಲಪ್ಪ ಅಂದ್ರ ನಾವ್ ಈ ಕಡೆ ಬರ್ತೀವ್ರಿ. ಸೂಪರ್ ಆಗಿರ್ತಕ್ಕಂಥ ವ್ಯೂ ರೀ. ಬ್ಯಾಸಿಗ್ನು ಇಲ್ಲಿ ಏನ್ ಕಿರಿಕಿರಿ ಇರಕ್ಕಿಲ್ರಿ, ಭಾಳ ಇದ್ದಿರ್ತದ್ರಿ. ಸೀತಾಫಲಕಾಯಿ ಈ ಕಡೆ ಈ ಕಡೆಕ್ಕಿಂತ ಆ ಕಡೆ ಜಾಸ್ತಿ ಅವ ನೋಡ್ರಿ ಇಲ್ಲಿ. ಅಂದ್ರ ಹಳ ಬಂದದಲ್ಲ, ಇವಾಗ ದಾಟಿ ಹೋಗಕ್ ಆಗಲ್ಲ. ನಮ್ಗೇನಾನ ಇಲ್ಲಿ ಸೀತಾಫಲಕಾಯಿ ಸಿಗ್ತಾವಂತ ಗೊತ್ತಿತ್ತ ಬಂದ್ರ ದೊಡ್ಡದೊಂದ್ ಕೈ ಚೀಲ ತಗೋ ಬರ್ತೀವಿ ಅಂತ ಹೇಳಕತ್ತೆ ನೋಡ್ರಿ ವೆಂಕಟೇಶ ದೇವರಾಜ.
ಕೈ ಚೀಲ. ವಾ, ಎಂತ ಫುಲ್ ದಾರಿಗೆ ಅದ ನಮ್ಗ್ ಕಂಡಿಲ್ಲ, ಈಗ ನಿನಗ್ ಕಂಡದ.
ನಮಗಂತಲ್ಲ, ದಾರಿಗಿದ್ದದಕ್ಕೆ ಯಾರಿದ್ರು ನೋಡೇ ಇಲ್ಲ ಅವ್ರು.
ಆರು ಕಂಡ ನೋಡ್ರಲ್ಲಿ ಅಪ್ಪ.
ಫ್ರೆಂಡ್ಸ್ ನೋಡ್ರಿ
ಹುಳ ತೆಗೆದು
ಎಂತ ಕಾಯಿ ಅದಂತ.
ನೋಡ್ರಿ, ಇಲ್ಲೇ ದಾರಿಗೆ ಅದ, ಯಾರಿಗೆ ಕಂಡ್ರಿಲ್ರಿ ಕಾಯಿ, ನಮ್ ಕೈಗೆ ಸಿಕ್ಬಿಟ್ಟಿತ್ ನೋಡ್ರಿ ಅದು.
ನನ್ನ ಕೈಯಾಗ ಇವಾಗ. ವಾ, ಎಷ್ಟು ದೊಡ್ಡದಾದ ನೋಡ್ರಿ ಕಾಯಿ. ನಿಮ್ಮ ಕ್ಯಾಮ್ರದಾಗ ಸಣ್ಣದ್ ಕಾಣ ಕಾಣ ಕುಂತ ಅನ್ಸ್ಬೋದು, ಎದ್ರ ನಿಂತ್ ನೋಡಿದ್ರೆ ದೊಡ್ಡದಾದ ಕಾಯಿ.
ಗಾಯ್ಸ್, ಇವಾಗ ಮನೆಗೆ ಬಂದಿವ್ರಿ. ಸೀತಾಫಲಕಾಯಿ ಹರ್ಕಂಡ ನೋಡ್ರಿ, ತೆಪ್ಪಿಗೆ ಹಾಕ್ಯಂದ್ಬಿಟ್ಟು ಚಳಿ ಇಡ್ಲಾಕತ್ತದಂತ ಇವನಿಗೆ. ಮಳೆ ಅಂತೂ ಬರ್ಲಿಲ್ಲ ಒಟ್ಟ, ಹನಿ ಹನಿ ಬಿದ್ದಕ್ಕೆ ಸಂಗೆ ಹೋಯ್ತು. ಮಾಡೋಣ ಆ ಕಡೆ ಹೋಯ್ತು, ಕರಗಿದಂಗ ಆಗ್ಬಿಡ್ತು ನೋಡ್ರಿ. ಆಯ್ತು ತೋರ್ಸು.
ಕಾಯಿ ಬಲೆ ಕುಕ್ಕುದಾಗ್ಯದಲ್ಲ ಗಿಡ ಏನ ಸುರ್ದಾವ.
ಜಗ್ಗ್ಯಾವ ಗಿಡ.
ಅಯ್ಯೋ, ಯಾರು ನೋಡಿದ್ದಿಲ್ಲೇನೆ ಅಪ್ಪ.
ಅವ್ ಮ್ಯಾಗ ಅಷ್ಟೇ ದೊಡ್ಡ ದೊಡ್ಡ ಅವ, ಒಳಗೆ ಏನದಪ್ಪ ಅಂತಂದ್ರೆ ಸಣ್ಣ ಅವು.
ಅಲ್ಲ, ಏನೇ ಇರ್ಲಿ ಅಪ್ಪ.
ಹ್ಮ್.
ಏನ್ ಚಂದ ಕಾಯಿ ಸಿಕ್ಕ ಚಂದಾಗ.
ಚಲೋ ಒಂದೆ. ಇವಾಗ ಏನದ, ನಮ್ಮವ್ವ ಏನದ ಇವೆಲ್ಲ ನೋಡ್ಬಿಟ್ಟು ಚಲೋ ಬಲ್ತಾವ ಅಂತಂದಳ್ರಿ.
ಚಲೋ ಚಂದ ಬಲ್ತಾವ ಕಾಯಿ.
ಚಲೋ ಬಲ್ತಾವಂತ್ರಿ.
ಹ್ಮ್ ನಮ್ಮಿಂದ ನಮ್ ದುಕಾನಿಂದ ಒಂದಾದ ದಕ್ಕ ಒಂದ್ ಐವತ್ ಕಾಯಿ.
ಹ್ಮ್.
ಆಕಿನೇ ಬಚ್ಚಿಡಾಕಿ, ಆಕಿನೇ ಮನ್ಷ್ಯಾಗ ಒಂದೊಂದ್ ಒಂದೊಂದ್ ಹಂಚಿ ಕೊಡಾಕಿ ಆಕಿ.
ಹ್ಮ್.
ಹಾ, ಬಾ ಚಂದಾಗಿದ್ದು ಒಟ್ಟು ಇಟ್ಟು ಇಟ್ಟು.
ಪ್ರಿಯಾ, ಏನ್ಗೆ ಏಸ್ಗನ್ ಸಂತಿ? ಹಾ.
ಮುಂಜಾನೆ ತಂದ ಕಂದ.
ಇದ ಬಿಸ್ಕೊಟ ಏನ?
ಎಲ್ಲ.
ದೋಸಾ ಹತ್ ಇವು ಸೇವಿ ಇರ್ತಾವಲ್ಲ, ತಿಂದ್ರೆ ರುಚಿ ಇರ್ತಾವ ನೋಡ, ಚಲೋ ಅವನ.
ನಾವು ಕುರ್ಕುರಿ ಮಾಡಿ.
ಇವು ಇವು ಬಚ್ಚಿಟ್ಗೆ.
ಏ ಆಯ್ತಪ್ಪ, ತಿಂದ ಬಿಡು. ಫೈಟಿಂಗ್ ಫೈಟಿಂಗ್ ಫೈಟಿಂಗ್. ನೋಡ್ರಿ, ಇಲ್ಲಿ ಬಟ್ಟೆ ಒಳಗೆ ಏನದು ಇಡಕತ್ತಾವ ನೋಡ್ರಿ ಪ್ರಿಯ. ಅಷ್ಟೇ ಸ್ನೇಹಿತರೆ, ಇವತ್ತಿನ ವಿಡಿಯೋ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.